ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತದಲ್ಲಿ ನಾವು ಕುಕೃತ್ಯವನ್ನು ಎಸಗ್ತೀವಿ, ಮತ್ತೊಂದು ಮಾಡ್ತೀವಿ ಅಂತ ಕನಸು ಕಾಣ್ತಾ ಕೂತಿರುವಂತಹ ಈ Pahalgam ದುಷ್ಕೃತ್ಯವನ್ನ ಸಂಭ್ರಮಿಸ್ತಾ ಇರುವಂತಹ Pakistan ಕ್ಕೆ ನೋಡಿ ಎಂಥ ಆಘಾತ ಎದುರಾಗಿದೆ ಅಂದ್ರೆ, Pakistan ದ ಒಳಗಡೆ ಬಾಂಬ್ ಬ್ಲಾಸ್ಟ್, ಉರುಳಿದ 7-8 ತಲೆಗಳು. ಸದ್ಯ ಸಿಗ್ತಾ ಇರೋದು 8 ಅಂತ, ಆದ್ರೆ ಹೆಸರುಗಳು 7 ಹೆಸರುಗಳು ಖಚಿತವಾಗ್ತಾ ಇದೆ ಯಾರ್ಯಾರು ಅಂತ. ಅಲ್ಲಿನ Pakistan ದ ಸೈನಿಕರು ಸೇರಿದಂತೆ ಒಬ್ಬ ಉಗ್ರ, ಒಬ್ಬ ಪ್ರಬಲ ಉಗ್ರ ಕೂಡ ಮಟಾಶ್ ಆಗಿದ್ದಾನೆ. ಏನಿದು ಕಾರ್ಯಾಚರಣೆ, ಬಿಗ್ ಆಪರೇಷನ್. ಈ ಕಡೆ Amithshah ಬಹಳ ಮಹತ್ವದ ಸ್ಟೆಪ್ ಒಂದನ್ನ ತಗೊಳ್ತಿದ್ದಾರೆ Pakistan ದ ವಿರುದ್ಧ. ಅಲ್ಲಿಂದ Pakistan ದ ಬುಡದಿಂದ ಇಂಥದ್ದೊಂದು ಸುದ್ದಿ ಈಗ ಬ್ಲಾಸ್ಟ್ ಆಗಿದೆ. ಸಂಪೂರ್ಣ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಕಾಶ್ಮೀರ ಬೇಕು ನನಗೆ, ಕಾಶ್ಮೀರ ನಮ್ಮ ಕಂಠನಾಳ, ನಮ್ಮ ಜೀವನಾಡಿ ಅಂತ ಬಾಯ್ ಪಡ್ಕೊಂಡಂತಹ ಆಸಿಫ್ ಮುನೀರ್, ಆತನ ಕುಕೃತ್ಯ, ISI ಕುಕೃತ್ಯ, Pakistan ಸಾಕಿ ಸಲಹಿರುವಂತಹ ಈ ಉಗ್ರರ ದುಷ್ಕೃತ್ಯ ಬಠ ಬಯಲಾಗಿದೆ. ಅವರದ್ದೇ ಕೆಲಸ ಅನ್ನೋದಕ್ಕೆ ಸಾಕ್ಷಿ ಸಿಕ್ಕಿದೆಯಲ್ವಾ. ಆದ್ರೆ Pakistan ಭಾರತವನ್ನ ನಲುಗಿಸ್ತೀನಿ ಅಂತಿರೋ ಹೊತ್ತಲ್ಲೇ Pakistan ದ ಒಳಗಡೆ ಈಗ ಬಾಂಬ್ ಬ್ಲಾಸ್ಟ್ ಆಗಿ 8 ತಲೆಗಳು ಉರುಳಿರೋದು. ಅದರಲ್ಲಿ ಒಬ್ಬ ಉಗ್ರ ಇದ್ದಾನೆ ಮತ್ತು ಸೈನಿಕರು, Pakistan ದ ಸೈನಿಕರು ಮಟಾಶ್ ಆಗಿರೋದು. ಜಮಾಯತ್ ಉಲೇಮಾ ಎ ಇಸ್ಲಾಂ ಒಬ್ಬ ಪ್ರಭಾವಿ ಮುಖಂಡನ ಸಾವಾಗಿದೆ ಈ ಸಂಘಟನೆಗೆ ಸಂಬಂಧಪಟ್ಟಂತೆ. ಉಳಿದಂತೆ 7 ಜನ, 8 ಜನ ಅನ್ನೋದು, ಬಟ್ ಸದ್ಯ ಹೆಸರು ಸಿಗ್ತಿರೋದು 7 ಜನರದ್ದು. ಅವರಷ್ಟು ಜನ ಖತಮ್ ಆಗಿದ್ದಾರೆ ಪಾಕಿಸ್ತಾನಿ ಸೈನಿಕರು. ಬಾಂಬ್ ಸಿಡಿಸಿದ್ಯಾರು ಗೊತ್ತಿಲ್ಲ. ಬಲೂಚಿಸ್ತಾನ ಪ್ರತ್ಯೇಕತಾವಾದಿಗಳಿರಬಹುದು ಅಂತ ಈಗ ಹೇಳ್ತಿರೋದು. ಬಲೂಚಿಸ್ತಾನ್ ಆ ಭಾಗದಲ್ಲಿ ಹೊಂದಿಕೊಂಡಿರುವಂತೆ Pakistan ದಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ ಇದ್ದಕ್ಕಿದ್ದಂತೆ. ಅದರಲ್ಲಿ 8 ತಲೆಗಳು ಉರುಳಿವೆ. ಉಗ್ರರು ಸೈನಿಕರ ಜೊತೆ ಮಕ್ಕಳು ಇದ್ರು ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಇನ್ನಷ್ಟೇ ಮಕ್ಕಳ ಬಗ್ಗೆ ಖಚಿತ ಆಗಬೇಕು. ನೋಡಿ ಯಾರ್ಯಾರಿದ್ರು: ಸುಬೇದಾರ್ ಶಹಜಾದ್ ಅಮೀನ್, ನಾಯಿಬ್ ಸುಬೇದಾರ್ ಅಬ್ಬಾಸ್, ಸಿಪಾಯ್ ಖಲೀಲ್ ಮತ್ತು ಸಿಪಾಯ್ ಜಾಹಿದ್, ಇವರಷ್ಟು ಜನ Pakistan ದ ಸೈನಿಕರು ಸತ್ತಿರೋದು ಸುದ್ದಿ ಖಚಿತ ಆಗಿದೆ. ಮತ್ತು ಆ ಉಗ್ರ ಒಬ್ಬ ಸತ್ತಿರೋದು ಗೊತ್ತಾಗಿದೆ. ಉಳಿದವ್ರ ಹೆಸರು ಮಾಹಿತಿ ಸಿಗ್ತಾ ಇಲ್ಲ. ಒಟ್ಟಿನಲ್ಲಿ Pakistan ದ ಒಳಗಡೆನೆ ಕಾರ್ಯಾಚರಣೆ ಯಾರೋ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಯಾರಾದ್ರೂ ಮಾಡ್ಲಿ, ನಮಗೇನು. Pakistan ಭಾರತದ ದಾಳಿಗೆ ಶೇಕ್ ಆಗ್ತಿರೋ ಹೊತ್ತಲ್ಲಿ ಒಳಗಡೆನೆ ಬಾಂಬ್ ಬ್ಲಾಸ್ಟ್ ಆಗಿರೋದಿದೆಯಲ್ಲ, ನೆನಪಿದೆ ನಮಗೆ. ಬಲೂಚಿಸ್ತಾನ್ ಪ್ರತ್ಯೇಕತಾವಾದಿಗಳಿಂದ ಇತ್ತೀಚೆಗೆ ಟ್ರೈನ್ ಹೈಜಾಕ್ ನಡಗಿಸಿತ್ತು Pakistan ವನ್ನ. ಅದಾದ ಮೇಲೆ ಒಂದು ನಮ್ಮಲ್ಲಿ ಪುಲ್ವಾಮಾ ದಾಳಿ ಆಯ್ತಲ್ಲ, ದಿಟ್ಟೋ ಮಾಡೆಲ್, ಅದೇ ತರ ಸೇನಾ ವಾಹನಕ್ಕೆ ಗುದ್ದಿಸ್ತಾರೆ. ಈ ಆತ್ಮಾಹುತಿ ದಾಳಿ ರೀತಿಯಲ್ಲೂ ಒಂದು ದಾಳಿ ಆಯ್ತು, ಸತ್ತಿದ್ದು ನೂರಾರು ಸೈನಿಕರು. ಬಟ್ Pakistan ಅದನ್ನು ಮುಚ್ಚಿಡ್ತು. ಏನಾಗಿಲ್ಲ, ಒಂದ್ 2-3 ಜನ ಏನೋ ಗಾಯ ಆಗಿದೆ, ಒಂದ್ 2-3 ಜನ ಸತ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಮುಚ್ಚಿಡ್ತು. ಬಟ್ ರಿಪೋರ್ಟ್ ಬಂದಿದ್ದು Pakistan ದ ಮೂಲದಿಂದನೇ ಸಿಡಿದಿದ್ದು 90 ಜನ ಸೈನಿಕರು ಸತ್ತಿದ್ದಾರೆ ಅಂತಲ್ವಾ. ಈಗ ಅದೇ ಬಲೂಚಿಸ್ತಾನ್ ಪ್ರತ್ಯೇಕತಾವಾದಿಗಳ ಮೇಲೆ ಅನುಮಾನ ಇರೋದು, ಅವ್ರ ಕಡೆನೆ ಬೆರಳು ತೋರಿಸ್ತಿರೋದು. 7-8 ತಲೆಗಳು ಉರುಳು ಬಿದ್ದಿವೆ Pahalgam ದಾಳಿಯ ಬೆನ್ನಲ್ಲೇ. Pakistan ಬಲೂಚಿಸ್ತಾನದಲ್ಲಿ ಏನಾದರೂ ಬೆರಳು ತೋರಿಸೋದಂತೂ ಭಾರತದ ಕಡೆಗೆ, ಇಲ್ಲಿ ನಮ್ಮ ನೆಲದಲ್ಲಿ ನೀವು ಭಯೋತ್ಪಾದಕತೆ ಮಾಡ್ತಿದ್ದೀರಾ, ಬಲೂಚಿಸ್ತಾನದ ಈ ಎಲ್ಲ ಹೋರಾಟ ಮತ್ತೊಂದ್ರ ಹಿಂದೆ ಭಾರತ ಇದೆ ಅಂತೆ ಅಲ್ವಾ. ಸೊ Pahalgam ದಾಳಿಯ ಬೆನ್ನಲ್ಲೇ ಈ ಒಂದು ಬಿಗ್ ಡೆವಲಪ್ಮೆಂಟ್ Pakistan ವನ್ನ ನಡಗಿಸಿದೆ. ನಮ್ಮ ವಾಯುಸೇನೆ ಶುರು ಮಾಡೇ ಬಿಟ್ಟಿದೆ ಕಾರ್ಯಾಚರಣೆಯನ್ನ. ರಫೇಲ್, ಸುಖೋಯ್ 30 ವಿಮಾನಗಳನ್ನ ಬಳಸಿಕೊಂಡು Pakistan ದ ಗಡಿಗೆ ಹೊಂದಿಕೊಂಡು ಅಲ್ಲೇ ಚಾಚಿಕೊಂಡು ತಾಲೀಮನ್ನ ಶುರು ಮಾಡಿಬಿಟ್ಟಿದೆ ನಮ್ಮ air force. So any time ಬಹುದೊಡ್ಡ ಕಾರ್ಯಾಚರಣೆಗೆ ಸಿದ್ಧ ಇದೆ ಭಾರತ ಅನ್ನುವಂಥ ಕ್ಲಿಯರ್ ಮೆಸೇಜ್ ಇದು. 20 ರಾಷ್ಟ್ರಗಳ ಜೊತೆ ಮಾತಾಡಿರೋದು, ಇಲ್ಲಿ ಪ್ರತಿಪಕ್ಷಗಳಿಂದ ಸಂಪೂರ್ಣ ಬೆಂಬಲ ಸಿಕ್ಕಿರೋದು, ಇದರ ಬೆನ್ನಲ್ಲೇ ಈ ತಾಲೀಮು ಬಿರುಸಾಗಿದೆ. ಎಲ್ಲೆಲ್ಲೋ ಮಾಡ್ತಿರೋದಲ್ಲ, ಪಾಕ್ ಗಡಿಗೆ ಹೊಂದಿಕೊಂಡಂತೆ ಮಾಡ್ತಾ ಇರೋದು. ನೋಡಿ, Amithshah Pakistan ದ ವಿರುದ್ಧ ಬಿಗ್ ಆಕ್ಷನ್ ತಗೊಂಡಿದ್ದಾರೆ. ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಕರೆ ಮಾಡಿ ಈ ಕೂಡಲೇ ನಿಮ್ಮ ರಾಜ್ಯದಲ್ಲಿ ಎಷ್ಟು ಜನ ಪಾಕಿಸ್ತಾನಿಗಳಿದ್ದಾರೋ ಅವ್ರನ್ನೆಲ್ಲ ಹೊರದಬ್ಬುವಂತೆ ಕಟ್ಟುನಿಟ್ಟಿನ ಆದೇಶವನ್ನು ಹೊರಡಿಸಿದ್ದಾರೆ. ಸೊ ಇಲ್ಲಿ ಟ್ರೀಟ್ಮೆಂಟ್ ತಗೊಳ್ತಿರೋರು ಚಿಕ್ಕ ಚಿಕ್ಕ ಮಕ್ಕಳನ್ನ ಎತ್ಕೊಂಡು ಬಂದಿದ್ದಾರೆ. ನೋಡಿದ್ರೆ ಅಯ್ಯೋ ಅನ್ಸುತ್ತೆ, ಬಟ್ ಅವ್ರು ಮಾಡಿರೋ ಕೆಲಸ ಅಂಥದ್ದಲ್ಲ. ಅವ್ರ ದೇಶ ಆಳ್ತಿರೋರ ಕಥೆ, ಅವರ ಪ್ರಜೆಗಳು ಒಳ್ಳೆಯವರು ಅಮಾಯಕರು ಅವರು ಅನುಭವಿಸುವಂತಾಗಿದೆ. ಈಗ ಎಳೆ ಕಂದಮ್ಮಗಳನ್ನು ಎತ್ಕೊಂಡು ಟ್ರೀಟ್ಮೆಂಟ್ ಅಲ್ಲಿ ಸಿಗತ್ತಾ? ಒಳ್ಳೆ ಸುಪೀರಿಯರ್ ಕ್ವಾಲಿಟಿ ಟ್ರೀಟ್ಮೆಂಟು. ಏನೇನೋ ಕಾಯಿಲೆ ಇರೋರು ಇಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಂಡು ಹೋಗ್ತಿರೋರು ಕಣ್ಣೀರು ಹಾಕೊಂಡು ಏನ್ ಮಾಡೋದು ನನ್ನ ಕಂದನ್ನ ಜೀವ ಉಳಿಸಿ ಅಂತ ಕೇಳ್ಕೊಳ್ತಿದ್ದಾರೆ. ಬಟ್ ಈಗ 48 ಗಂಟೆ ಡೆಡ್ ಲೈನ್, ಅವ್ರು ಯಾವ ಪರಿಸ್ಥಿತಿಲಿರ್ಲಿ, ನಿಂತ ಕಾಲಲ್ಲಿ ಉಟ್ಟು ಬಟ್ಟೆಲಿ ನೆಲ ಬಿಡಬೇಕು ಅಂಥ ಪರಿಸ್ಥಿತಿ ನಲುಗ್ ಹೋಗಿದ್ದಾರೆ ಪಾಕಿಸ್ತಾನಿಗಳು. ಮಾಸ್ ಮಾಸ್ ಆಗಿ ಇಲ್ಲಿಂದ ಕಾಲ್ ಕೀಳ್ತಿರುವಂಥ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಈಗ ಒಂದೊಂದು ರಾಜ್ಯದಲ್ಲೂ ತಲಾಶ್ ನಡೀತಾ ಇದೆ. ಮತ್ತೊಂದ್ ಕಡೆ ನಮ್ಮ ಸೇನೆ ಇವತ್ತು ಒಂದು ತಲೆ ಉರುಳಿಸಿದೆ. LET commander ಒಬ್ಬ ಬಿಗ್ ಲೀಡರೇ ಅವರ ಗುಂಪಲ್ಲಿ, ಆತನನ್ನ ಹೊಡೆದು ಉರುಳಿಸಿದೆ ನಮ್ಮ ಸೇನೆ. ಅಲ್ಲೆಲ್ಲ ಯಾರ್ಯಾರು ಈ ಉಗ್ರರ ಕೈವಾಡ ಸಾಬೀತಾಗಿದೆಯೋ ಮತ್ತೆ ಬೇರೆ ಸಂಬಂಧಪಟ್ಟವರ ಮನೆ ಉಡಿಸ್ ಮಾಡಿದ್ರು, ಬ್ಲಾಸ್ಟ್ ಮಾಡಿದ್ರು, ಬುಲ್ಡೋಸರ್ ತಗೊಂಡು ಹೋಗಿ ನೆಲಸಮ ಮಾಡಿದ್ದಾರೆ. ಅವರ ಸಂಬಂಧಿಕರು ಸ್ನೇಹಿತರು ಅವ್ರನ್ನೆಲ್ಲ ಹಿಡ್ಕೊಂಡು ಬಂದದ್ದು. ಕಕ್ಕಿಸ್ಲಾಗ್ತಿದೆ ಸತ್ಯವನ್ನ. ಕಂಡ ಕಂಡಲ್ಲಿ ಕಾರ್ಯಾಚರಣೆ ಕೈಗೆತ್ತಿಕೊಂಡ್ಬಿಟ್ಟಿದೆ ನಮ್ಮ ಭಾರತದ ಸೇನೆ. Pakistan ಹೆಂಗ್ ನಡಗಿದೆ ಅಂದ್ರೆ, ಇದು ಕಾಮನ್ ಅಲ್ವಾ ಅವ್ರಿಗೆ, ಈ ಯುದ್ಧ ಮತ್ತೊಂದು ಕಾಮನ್. ಅವರು ನಮ್ಗಿಂತ ಒಂದು ಹೆಜ್ಜೆ ಮುಂದೆ ಇರ್ತಾರೆ ಸಾಯಕ್ಕೆ ಸಾಯ್ಸಕ್ಕೆ. ಯಾಕಂದ್ರೆ ಅವ್ರ ದೇಶದ ಆರ್ಥಿಕತೆ ಬಗ್ಗೆ, ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಲ್ಲ. ಹೆಚ್ಚು ಕಡಿಮೆ ಆದ್ರೆ ಏನ್ ತಲೆ ಬಿಸಿ ಇಲ್ಲ, ನಾವಾದ್ರೂ ಯೋಚನೆ ಮಾಡಿ ಹೆಜ್ಜೆ ಇಡಬೇಕು. ಆದ್ರೆ ಅವ್ರಿಗೆ ಶೇಕ್ ಆಗಿರೋದು ವಾಟರ್ ಸ್ಟ್ರೋಕ್. ಅವರ ಪಾರ್ಲಿಮೆಂಟ್ ಅಲ್ಲಿ ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆಯಾಗಿದೆ. ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಚಾರ ತಗೊಳ್ಳೋಕು ಪ್ರಯತ್ನ ಮಾಡ್ತಿದ್ದಾರೆ ಅಲ್ಲಿನ ಕೆಲವು ರಾಜಕಾರಣಿಗಳೆಲ್ಲ. ಶೆರಿ ರೆಹಮಾನ್ ಅಂತ ಆಕೆ ಸಂಸದೆ ಏನು ಭಾಷಣ ಮಾಡಿದ್ದೇ ಮಾಡಿದ್ದು, ನಮ್ಮಲ್ಲಿ ಇನ್ನೂ ನೀರಿದೆ, ಬನ್ನಿ ಟೀ ಕುಡಿಸ್ತೀವಿ ನಿಮಗೆ, ಆವಾಗ ಪುಲ್ವಾಮಾ ದಾಳಿ ಅಂತ ಏನೋ ಪ್ರತೀಕಾರ ತಗೊಳ್ಳೋದಕ್ಕೆ ಬಂದು ಸರಿಯಾಗಿ Pakistan ಟೀ ರುಚಿ ನೋಡ್ಕೊಂಡು ಹೋದ್ರಿ ಅಲ್ವಾ ಅಂತ ತಮ್ಮನ್ ತಾವು ಬೆನ್ನು ತಟ್ಕೊಳ್ತಿರೋದು. ನೀವು ನಮ್ಗೆ ಯಾವತ್ತೂ ಏನೂ ಮಾಡೇ ಇಲ್ಲ, ಹಾನಿನೇ ಆಗಿಲ್ಲ ಭಾರತದಿಂದ, ಈಗಲೂ ಅಂಥದ್ದೇ ಏನಾದ್ರೂ ತಂಟೆಗೆ ಬಂದ್ರೆ ಸರಿಯಾಗಿ ತಿಂತೀರಿ ಅಂತೆಲ್ಲ ಭಯಂಕರ ಭಾಷಣ ಬಿಗಿತಿದ್ದಾರೆ. ಆದ್ರೆ ಅವ್ರಿಗೆ ಭಯ ಶುರು ಆಗಿರೋದು ನೋಡಿ, ಅಲ್ಲಿ ಚರ್ಚೆ ಆಗ್ತಿರೋದು ವಾಟರ್ ಬಗ್ಗೆ. ಯುದ್ಧಕ್ಕೆ ಹೆದರ್ತಿಲ್ಲ ಅವರು, ದಾಳಿಗೆ ಹೆದರ್ತಿಲ್ಲ, ಬಾಂಬ್ಗೆ ಹೆದರ್ತಿಲ್ಲ, ವಾಟರ್ ಬಗ್ಗೆ ಹೆದರ್ತಿದ್ದಾರೆ. ಸಿಂಧೂ ನದಿ ಒಪ್ಪಂದದ ವಿಚಾರದಲ್ಲಿ ಯಾವತ್ತೂ ಟಚ್ ಮಾಡಿರ್ಲಿಲ್ಲ Pakistan ಇಂಡಿಯಾ ನಡುವೆ ಎಂತೆಂಥ ವಾರ್ಗಳಾಗಿವೆ, ಎಂತೆಂಥ ಸಂದಿಗ್ಧ ಪರಿಸ್ಥಿತಿ ಎದುರಾಗಿದೆ, ಇಂಥದ್ದು ಎಷ್ಟೆಷ್ಟೋ ಆಗಿದೆ ಅಲ್ವಾ. 6 ದಶಕಗಳಲ್ಲಿ, 60 ವರ್ಷಗಳಲ್ಲಿ ಯಾವ ನಾಯಕತ್ವವು ಸಿಂಧೂ ನದಿ ಒಪ್ಪಂದ ಟಚ್ ಮಾಡಿರ್ಲಿಲ್ಲ ಭಾರತದಿಂದ. ಇವತ್ತು Modi ಸಸ್ಪೆಂಡ್ ಮಾಡಿದ್ದಾರೆ, ಅದು ಶೇಕ್ ಮಾಡಿದೆ. ಅದಿವತ್ತು ಬಿಸಿ ಬಿಸಿ ಚರ್ಚೆ ಅಲ್ಲಿನ ಪಾರ್ಲಿಮೆಂಟ್ ಅಲ್ಲಿ. ನಮ್ಮ ನೀರಿನ ವಿಚಾರಕ್ಕೆ ಕೈ ಹಾಕಿದ್ದಾರೆ, ಸುಮ್ಮನಿರಲ್ಲ ನಾವು, ಇದು ಯುದ್ಧ ಸಾರಿದ್ದಕ್ಕಿಂತ ದೊಡ್ಡ ವಿಷಯ, ನಾವು ಸುಮ್ಮನಿರಬಾರ್ದು ಅನ್ನೋ ಮಟ್ಟಿಗೆ ಕಿಡಿ ಕಿಡಿ ಕೆಂಡವಾಗಿದೆ. ದಾರಿ ಕಾಣದೆ ನಲುಗು ಹೋಗಿರೋದೇ ಇಲ್ಲಿ. ಯುದ್ಧಕ್ಕಾದ್ರೆ ಚೀನಾ ಬರುತ್ತೆ, ಮತ್ತೊಬ್ಬರು ಬರ್ತಾರೆ, ಹಿಂಬದಿಯಿಂದ ಬಂದು ಅಮೆರಿಕನು ಸಪೋರ್ಟ್ ಮಾಡ್ಬಿಡ್ಬೋದು, ನಾ ಹೇಳಕ್ಕಾಗಲ್ಲ. ಆದ್ರೆ ನೀರ್ ಯಾರು ಕೊಡಕ್ ಬರ್ತಾರೆ? ಇಲ್ಲಿ ಈ ಪಾಯಿಂಟ್ ಅಲ್ಲಿ ಸರಿಯಾಗಿ ಪೆಟ್ಟು ಕೊಟ್ಟಿರೋದು, ಅಲ್ಲಿ ಶೇಕ್ ಆಗ್ತಿದೆ. ಈಗ Pakistan ಪಾರ್ಲಿಮೆಂಟ್ ಅಲ್ಲಿ ಅದೇ ಚರ್ಚೆ, ಬಾಯ್ ಬಾಯ್ ಬಡ್ಕೊಳ್ತಾ ಇದ್ದಾರೆ ಪಾಕಿಸ್ತಾನಿಯರು ನೀರಿನ ವಿಚಾರದಲ್ಲಿ. ಇದರ ನಡುವೆ ಈಗ ಬಾಂಬ್ ಬ್ಲಾಸ್ಟ್ ಪಾಕಿಸ್ತಾನಿಗಳನ್ನ ನಡುಗಿಸಿದೆ. ನೋಡಿ, ಅಲ್ಲಿ ಏನೇನು ಆಕ್ಷನ್ ತಗೊಳ್ಬೇಕೋ ತಗೊಳ್ತಿದ್ದಾರೆ. ಎಲ್ಲಾ ಬಗ್ಗೆ 17 ವೀಸಾಗಳನ್ನು ಕೂಡ ಕ್ಯಾನ್ಸಲ್ ಮಾಡಿದೆ ಭಾರತ. Pakistan ದ ಯಾವ ಪ್ರಜೆನೂ ಯಾವ ರೂಪದಲ್ಲೂ ನಮ್ಮ ದೇಶದಲ್ಲಿ ಇರಬಾರ್ದು. 17 ಬಗೆಯ ವೀಸಾಗಳನ್ನು ಕ್ಯಾನ್ಸಲ್ ಮಾಡಿದ್ದಾಗಿದೆ. ಸ್ಟ್ರಿಕ್ಟ್ ಆಕ್ಷನ್ ಏನೇನು ಮಾಡಬೇಕು ಅವ್ರನ್ನ ಬಗ್ಗು ಬಡಿಯೋದಕ್ಕೆ ರಾಜತಾಂತ್ರಿಕವಾಗಿ ಅದನ್ನೆಲ್ಲ ಮಾಡಿ ಮುಗಿಸಿದ್ದಾಗಿದೆ. ಅದರ ಜೊತೆಗೆ ಈಗ ನೆತ್ತರು ಹರಿಸುವ ಸಮಯವೂ ಹತ್ರ ಬಂದಿದ್ದು, ಸುಖೋಯ್ ಸದ್ದು ಕೇಳ್ತಾ ಇದೆ. ಹಾಗೆ ರಫೇಲ್ ರಣಾರ್ಭಟವು ಶುರುವಾಗಿಬಿಟ್ಟಿದೆ. ಬಾಂಬ್ ಬಿದ್ದಿದೆ Pakistan ದಲ್ಲಿ, ಅಲ್ಲಿನವರಿಂದನೇ ಅನ್ನೋದು ಇನ್ನೂ ಇಂಟ್ರೆಸ್ಟಿಂಗ್ ಬೆಳವಣಿಗೆ. ನೋಡೋಣ ಮುಂದಿನ ಬೆಳವಣಿಗೆಯನ್ನ. ಸದ್ಯ ಈಗ ಕಾರ್ಯಪ್ರವೃತ್ತವಾಗಿದೆ ನಮ್ಮ ಸೇನೆ. ನೋಡಿ, ಇವತ್ತು ಸೇನಾ ಮುಖ್ಯಸ್ಥರು ಭೇಟಿ ಕೊಟ್ರಲ್ವಾ, ಶ್ರೀನಗರಕ್ಕೆ ಬಂದು ಇಳಿದ್ರಲ್ವಾ, ಮೀಟಿಂಗ್ ಮಾಡ್ತಾರೆ ಅಲ್ಲಿ ಸೇನೆಯ ಮುಖ್ಯಸ್ಥರನ್ನು ನಿಲ್ಲಿಸ್ಕೊಂಡು. ಅಲ್ಲೊಂದು ಚಿತ್ರ ಇತ್ತು, ನೋಡಿದ್ರ ನೀವು?
ಆ ಚಿತ್ರ ಮಹಾಭಾರತದ ಕುರುಕ್ಷೇತ್ರದ ಕೃಷ್ಣಾರ್ಜುನ ರಥದ ಮುಂದೆ ನಿಂತು ನಮ್ಮ ಸೇನಾ ಮುಖ್ಯಸ್ಥರು ಮೆಸೇಜ್ ಕೊಟ್ಟಿರೋದು. ಅಲ್ಲಿ ನಿಂತುಕೊಂಡು ಮಾತಾಡ್ತಾರೆ. ಏನಂತ ಮಾತಾಡ್ತಾರೆ? ಮುಂದಿನ ಆಕ್ಷನ್ ಬಗ್ಗೆ ಮಾತಾಡ್ತಾರೆ. ಕುರುಕ್ಷೇತ್ರದ ಚಿತ್ರದ ಮುಂದೆ ನಿಂತು ಈ ಸಂದೇಶ ಕೊಟ್ಟರು ಅಂದ್ರೆ ಇದು ಸಣ್ಣ ವಿಷಯ ಅಲ್ಲ, ನಾವು ದೊಡ್ಡ ಹೆಜ್ಜೆ ಇಡೋದಿಕ್ಕೆ ರೆಡಿ ಇದ್ದೀವಿ ಅನ್ನೋ ಮೆಸೇಜ್ ಅನ್ನ ಸೇನಾ ಮುಖ್ಯಸ್ಥರು ಕೊಟ್ಟೇ ಬಿಟ್ಟಿದ್ದಾರೆ. ಇದು ಕೂಡ ಮಹತ್ವ ಪಡ್ಕೊಳ್ತಾ ಇದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.